Hi friends, welcome back to my channel. So ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾವು ನನ್ನ ಮಕ್ಕಳು ಆ್ಯನ್ಯುವಲ್ ಡೇ ಇದೆ. ಸೊ ಎಲ್ಲರೂ ನಾನು, ನನ್ನ ತಮ್ಮ ಹಾಗೆ ನನ್ನ ತಮ್ಮನ ಫ್ರೆಂಡು ಹೋಗ್ತಾ ಇದ್ದೀವಿ. ಸೊ ಆ್ಯನ್ಯುವಲ್ ಡೇಗೆ ಹೋಗುವಾಗ ಸ್ವಲ್ಪ ವಿಡಿಯೋ ಮಾಡಿಕೊಂಡೆ ಹಾಗೆ. ಸೊ ಮಕ್ಕಳು ಫಸ್ಟೇ ಹೋಗಿದ್ದರು, ನಾನು ಆಮೇಲೆ ಹೋದೆ. ಯಾವ ರೀತಿ ಇದೆ ಅಂತ ನೋಡೋಣ ಬನ್ನಿ.
ಈಗ ನನ್ನ ಮಕ್ಕಳು ಆ್ಯನ್ಯುವಲ್ ಡೇ ಫಂಕ್ಷನಲ್ಲಿ ಬಂದ್ವಿ. ನನ್ನ ತಮ್ಮ, ನನ್ನ ತಮ್ಮನ ಫ್ರೆಂಡು. ಇದು ಮೇನ್ ಎಂಟ್ರೆನ್ಸ್. ಎಂಟ್ರೆನ್ಸ್ಗೆ ಫಸ್ಟೇ ಗಣೇಶ ಇಟ್ಬಿಟ್ಟಿದ್ದಾರೆ ನೋಡಿ.
ಹಾಯ್, ಈಗ ಒಳಗಡೆ ಎಂಟ್ರೆನ್ಸ್ ಆಗಿ ಎಂಟ್ರೆನ್ಸ್ ಆದ್ವಿ. ಸೊ ಈಗ ಎಲ್ಲ ಸ್ವಲ್ಪ ಆಲ್ರೆಡಿ ಸ್ಟಾರ್ಟ್ ಆಗಿತ್ತು ನೋಡಿ, ಈ ರೀತಿ ಸ್ಟಾರ್ಟ್ ಮಾಡಿದ್ದಾರೆ. ಎಲ್ಲ ಪೇರೆಂಟ್ಸು ಆಲ್ರೆಡಿ ಬಂದಿದ್ದಾರೆ, ಸ್ವಲ್ಪ ಇನ್ನೊಂದು ಸ್ವಲ್ಪ ಫುಲ್ ಆಗ್ತಾರೆ ಆಮೇಲೆ ಆಮೇಲೆ. ಸೊ ಹಾಗೆ ಮಕ್ಕಳನ್ನ ನೋಡ್ಕೊಂಬರೋಣ ಅಂತ ಈ ಕಡೆ ಬಂದೆ. ಮಕ್ಕಳೆಲ್ಲ ರೆಡಿಯಾಗಿ ನಾವೇ ಅರ್ಧ ರೆಡಿ ಮಾಡಿ ಕಳಿಸಿದ್ವಿ, ಆಮೇಲೆ ಅವರು ಸ್ವಲ್ಪ ರೆಡಿ ಮಾಡಿದ್ರು.
ಹಾಯ್ ಲಯ. ಸಿ ಏ ಕ್ರಿಶ್, ಕ್ರಿಶ್ ಎಲ್ಲಿ? ಕ್ರಿಶ್, ಕ್ರಿಶು, ಕ್ರಿಶ್, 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 ಸಿ
Krishu,
Krishu, white ಮಾಡ್ಬಿಟ್ಟಿದ್ದೀರಲ್ಲ. Say hi. Thank you. Snacks ಯಾಕೆ ಕೊಟ್ಟಿಲ್ಲ?
We have Ruhan for achieving first place in international event.
ಅಲ್ಲಿದ್ದಾರೆ ಕೊಡು. ಸರಿ.
Prashant Pandit for achieving third place in C B S E South Zone two Roller Skating Championship.
So ನಮ್ಮ ಮಕ್ಕಳು ಈ ರೀತಿ ರೆಡಿಯಾಗಿದ್ದರು. ಸೊ ನಾವು ಸ್ವಲ್ಪ ರೆಡಿ ಮಾಡಿ ಕಳಿಸಿದ್ವಿ, ಆಮೇಲೆ ಅವ್ರು ಮಿಕ್ಕಿದ್ದೆಲ್ಲ ಅವರು ಮಾಡಿದ್ದಾರೆ. ಸೊ ಲಾಸ್ಟ್ ಇಯರೆಲ್ಲ ನಾವು ಫ್ರಂಟಲ್ಲೇ ಹೋಗಿ ಕೂತಿದ್ವಿ. ಸೊ ಇವಾಗ ನೋಡಿ ಎಷ್ಟು ರಶ್ ಆಗಿಬಿಟ್ಟಿದೆ. ಸೊ ಆಮೇಲೆ ಕೂಡ ನಮಗೆ ಫ್ರಂಟಲ್ಲೇ ಸಿಕ್ತು ಸೀಟು. ಸೊ ನಾವು ಕೂತ್ಕೊಂಡ್ರೆ ಮುಂದ್ಗಡೆದೇ ಕಾಣ್ತಿರ್ಲಿಲ್ಲ, ಅದೊಂದು ಪ್ರಾಬ್ಲಮ್ ಆಗ್ತಿತ್ತು. ಸೊ ನನ್ನ ತಮ್ಮ ಹಾಗೆ ನಾವೆಲ್ಲ ಹಿಂದೆನೇ ಕೂತ್ಕೊಂಡ್ವಿ. ನಾವು ಲೇಟಾಗಿ ಹೋದ್ವಿ, ಬಟ್ ಆಲ್ರೆಡಿ ಸ್ವಲ್ಪ ಸ್ಟಾರ್ಟ್ ಆಗಲಿ, ಫಸ್ಟೆಲ್ಲ ಅವ್ರು ಮಾಡೋದೆಲ್ಲ ಕಾರ್ಯಕ್ರಮಗಳೆಲ್ಲ ಮಾಡ್ಕೊಳ್ಳಿ, ಆಮೇಲೆ ಹೋಗೋಣ ಅಂದ್ಕೊಂಡ್ವಿ. ಆದರೆ ನಾವು ಹೋದ್ಮೇಲೂ ಇನ್ನೂ ತುಂಬ ಹೊತ್ತೇ ಅದೇ ಆಯಿತು.
ಸೊ ಆಮೇಲೆ ಮಕ್ಕಳದೆಲ್ಲ ಡ್ಯಾನ್ಸ್ ಅಂತೂ ತುಂಬ ಚೆನ್ನಾಗಿ ಮಾಡಿದರು. ಎಲ್ಲ ಮಕ್ಕಳು ಕೂಡ ಭಾಗವಹಿಸಿ ಅದರಲ್ಲಿ ಅವ್ರದ್ದೇ ಒಂದು ಪಾತ್ರನ ಅವರು ಏನು ಕೊಟ್ಟಿರ್ತಾರೆ ಅದರಲ್ಲಿ ಮಾಡ್ತಾರಲ್ಲ ಮಕ್ಕಳು, ಅದೇ ಒಂದು ಖುಷಿ ಎಲ್ಲ ಪೇರೆಂಟ್ಸ್ಗೂ. ಹಾಗೆ ಇಲ್ಲಿ ಚಿಕ್ಕ ಮಕ್ಳಿಗೆ L K G U K G ಮಕ್ಕಳಿಗೆ ಟೀಚರ್ಸ್ ಎಲ್ಲ ಹೇಳ್ಕೊಡ್ತಾ ಇದ್ದರು ಅವ್ರಿಗೆ ಮಾಡ್ತಾ. ಸೊ ಮಕ್ಕಳಿಗೆ ಅದು ಅದೇ ಆ ಏಜಲ್ಲಿ ಏನೇನು ಆಟ ಆಡಬೇಕು ಅದೆಲ್ಲ ಮಾಡಿದ್ರೇ ಚೆನ್ನಾಗಿರುತ್ತೆ. ಸೊ ಅವ್ರು ಡ್ಯಾನ್ಸ್ ಆಗಿರ್ಬೋದು, ಅವ್ರು ಹಾಡಲಿ ಬಿಡಲಿ, ಅವ್ರು ಎಷ್ಟು ಹಾಡ್ತಾರೋ ಹಾಡಲಿ, ಡ್ಯಾನ್ಸ್ ಮಾಡೋಕ್ಕೆ ಬರುತ್ತೋ ಬರಲ್ವೋ ಅದು ನೆಕ್ಸ್ಟ್. ಸೊ ಎಲ್ಲದರಲ್ಲೂ ಭಾಗವಹಿಸಿ ಮಕ್ಕಳು ಆ ಪ್ರಯತ್ನ ಅನ್ನೋದು ಮಾಡ್ತಾರಲ್ವ, ಅದೇ ತುಂಬ ಖುಷಿ ಕೊಡುತ್ತೆ. ಪ್ರತಿಯೊಬ್ಬರು ಅಷ್ಟೇ ಪ್ರಯತ್ನ ಅನ್ನೋದು ಮಾಡಬೇಕು. ಗೆಲ್ಲೋದು ಸೋಲೋದು ಅದು ಆಮೇಲೆ. ಮಕ್ಕಳೆಲ್ಲರೂ ಅದ್ರ ಭಾಗವಹಿಸಿ ಆಡೋದ್ರಿಂದ ಅವ್ರ ಪೇರೆಂಟ್ಸ್ಗೂ ಖುಷಿ ಆಗುತ್ತೆ, ಹಾಗೆ ಮಕ್ಕಳು ಕೂಡ ತುಂಬ ಖುಷಿ ಆಗುತ್ತೆ. ವರ್ಷಕ್ಕೊಂದ್ಸರಿ ಈ ರೀತಿ ಆ್ಯನ್ಯುವಲ್ ಡೇ ಮಾಡಿದಾಗ ಎಲ್ಲ ಮಕ್ಕಳು ಅದರಲ್ಲಿ ಭಾಗವಹಿಸಿ, ಕೆಲವು ಕಡೆ ಎಲ್ಲ ಏನು ಮಾಡ್ತಾರೆ ಅಂದರೆ ಯಾರಿಗೆ ಇಂಟ್ರೆಸ್ಟ್ ಇದೆಯೋ ಅವ್ರನ್ನ ಮಾತ್ರ ಜಾಯಿನ್ ಮಾಡ್ಕೋತಾರೆ. ಬಟ್ ಇಲ್ಲಿ ಮಾತ್ರ ಆಗಲ್ಲ, ಪ್ರತಿಯೊಬ್ಬರನ್ನ ಕೂಡ ಜಾಯಿನ್ ಮಾಡ್ಕೊಂಡಿರ್ತಾರೆ. Group A section, B section, ಈ ಥರ ಸಿ ಸೆಕ್ಷನ್ ಅಂತ ಇರುತ್ತೆ. ಸೊ ಎಲ್ಲರೂ ಅದರಲ್ಲಿ ಜಾಯಿನ್ ಆಗಿ ಅವರು ಎಷ್ಟು ಮಾಡ್ತಾರೋ ಅಷ್ಟು ಮಾಡಲಿ ಅಂತ ಬಿಡ್ತಾರೆ. ಹಾಗೆ ಟೀಚರ್ಸ್ ಕೂಡ ಒಂದು ಡ್ಯಾನ್ಸ್ ಮಾಡಿದ್ರು. ಸೊ ಪಾಪ ಅವ್ರಿಗೂ ಕೆಲವೊಬ್ರಿಗೆ ಬರಲ್ಲ, ಕೆಲವೊಬ್ರಿಗೆ ಬರುತ್ತೆ. ಸೊ ಆದರೂ ಕೂಡ ಪ್ರಯತ್ನ ಅನ್ನೋದು ಮಾಡಿದ್ರು. ಮಕ್ಕಳ ಡ್ಯಾನ್ಸ್ ಅಲ್ವಾ, ಸೊ ಮಾ ನಾವು ಕೂಡ ಮಕ್ಕಳಾಗೆ ಇರಬೇಕು ಅನ್ನೋದೊಂದು ಕಾನ್ಸೆಪ್ಟ್ ಇರುತ್ತೆ. ಹಾಗೆ ಪೇರೆಂಟ್ಸು ಎಲ್ಲ ಬಂದಿರ್ತಾರೆ. ಸೊ ಅವ್ರಿಗೋಸ್ಕರ ನಾವೊಂದು ಡ್ಯಾನ್ಸ್ ಮಾಡೋಣ ಅಂತ ಪಾಪ ಎಲ್ಲರೂ ಸೇರ್ಕೊಂಡು ಮಾಡಿದ್ರು. ಸ್ವಲ್ಪ ಜನ ಸೇರಿಬಿಟ್ಟು ಮಾಡಿದ್ರು. ಅದರಲ್ಲಿ ಸ್ವಲ್ಪ ಚೆನ್ನಾಗಿ ಮಾಡೋರು ಇದ್ದಾರೆ, ಚೆನ್ನಾಗಿ ಮಾಡದೇ ಇರೋರು ಇದ್ದಾರೆ. ನಮಗಂತೂ ತುಂಬ ಖುಷಿ ಆಯಿತು ಈ ರೀತಿ ಎಲ್ಲ ನೋಡಿ. ಸೊ ಆಗಾಗ ಈ ರೀತಿ ಅವ್ರಿಗೂ ಒಂದು ಚೇಂಜ್ ಇರುತ್ತೆ. ಯಾವಾಗಲೂ ಸ್ಕೂಲ್ಗಳಲ್ಲಿ ಪಾಠಗಳು ಇದೇ ಇರುತ್ತಲ್ವ. ಸೊ ಆ್ಯನ್ಯುವಲ್ ಡೇ ಈ ಥರ ಬಂದಾಗ ಮಕ್ಳಿಗೂ ಎಲ್ಲ ಒಂದು ಟೂ ತ್ರೀ ಮಂತ್ಸಿಂದನೇ ಪ್ಲ್ಯಾನ್ ಮಾಡಿ ಪ್ರಿಪೇರ್ ಆಗಿ ಅವರು ಈ ಒಂದು ದಿನಕ್ಕೋಸ್ಕರ ಕಾಯ್ತಾ ಇರ್ತಾರೆ. ಸೊ ಎವ್ರಿ ಡೇ ಪ್ರಾಕ್ಟೀಸ್ ನಡೀತಾನೇ ಇರುತ್ತೆ. ಆಮೇಲೆ ಕೊನೆಗೊಂದಿನ ಈ ರೀತಿ ಆದಮೇಲೆ ಅವ್ರಿಗೊಂದು ಖುಷಿ ಇರುತ್ತೆ ಆ್ಯನ್ಯುವಲ್ ಡೇ ಅನ್ನೋದು ಕೂಡ ಮಕ್ಕಳಿಗೆ. ನಮ್ಮ ಮಕ್ಕಳಂತೂ ತುಂಬಾ ಖುಷಿಪಟ್ಟರು. ಟೀಚರ್ಸು ಹಾಗೆ ಕೋರಿಯೋಗ್ರಾಫರ್ಸು, ಅವ್ರಿಗೆ ಡ್ಯಾನ್ಸ್ ಹೇಳ್ಕೊಟ್ಟಿರುವಂಥ ಮಾಸ್ಟರ್ಸು ಅವರು. ಸೊ ನಮಗೆ ಫ್ರಂಟಲ್ಲಿ ಸೀಟ್ ಸಿಕ್ಕಿರೋದ್ರಿಂದ ನಾನು ಫ್ರಂಟಿಂದನೇ ವೀಡಿಯೋ ಮಾಡ್ತಾಯಿದ್ದೆ. ಸೊ ತುಂಬ ಚೆನ್ನಾಗಾಯಿತು ಪ್ರೋಗ್ರಾಮು. ಹಾಗೆ ನಮ್ಮ ಲಯಾಶ್ರೀ ಡ್ಯಾನ್ಸ್ ಬಂತು, ಲಯದು, ಹಾಗೆ ನಮ್ಮ ಕ್ರಿಶುದು ಡ್ಯಾನ್ಸ್ ಇದು.
ಹಾಗೆ ನಮ್ಮ ಹಸ್ಬೆಂಡ್ ಬಂದಿರಲಿಲ್ಲ. ಸೊ ಅವ್ರಿಗೆ ವಿಡಿಯೋ ಕಾಲ್ ಮಾಡಿದ್ದೆ ನೋಡಲಿ ಅಂತ ಹೇಳಿಬಿಟ್ಟು. ಅವ್ರಿಗೆ ಡ್ಯೂಟಿ ಇರೋ ಕಾರಣದಿಂದ ಅವರು ಬರೋಕ್ಕಾಗಿಲ್ಲ. ಸೊ ಹಾಗಾಗಿ ನಾನು ಅಲ್ಲಿಂದನೇ ವಿಡಿಯೋ ಕಾಲ್ ಮಾಡಿ ಅವರಿಗೆ ವಿಡಿಯೋ ಕಾಲ್ ಮುಖಾಂತರ ಅವ್ರಿಗೆ ಡ್ಯಾನ್ಸನ್ನು ತೋರಿಸ್ತಾ ಇದ್ದೆ. ನನ್ನ ಚಿಕ್ಕ ಮಗ ಡ್ಯಾನ್ಸ್ ಇದು. ಸೊ ನಮ್ಮ ಲಯ ಹಾಗೆ ನಮ್ಮ ಚಿಕ್ಕ ಮಗ ಕ್ರಿಶದು ಡ್ಯಾನ್ಸು. ಹಾಗೆ ನಮ್ಮ ಇಂಡಿಯಾ ಆರ್ಮಿ ಸಾಂಗ್ ಅಂದ್ರೇ ಒಂದು ರೀತಿ ಮ ಎಲ್ಲರಿಗೂ ಮೈ ಮೇಲೆ ಒಂದು ರೀತಿ ರೋಮಾಂಚನ ಆಗುತ್ತೆ. ಆ ರೀತಿ ಒಂದು ಸಾಂಗನ್ನು ಅಲ್ಲಿ ಕ್ರಿಯೇಟ್ ಮಾಡಿದರು ಮಕ್ಕಳು. ತುಂಬಾ ಚೆನ್ನಾಗಿ ಮಾಡಿದರು ಮಕ್ಕಳು. ನಿಜವಾಗ್ಲೂ ಅವ್ರಿಗೆ ಹ್ಯಾಂಡ್ಸ್ ಆಫ್ ಹೇಳಬೇಕು. ಎಷ್ಟು ಚೆನ್ನಾಗಿ ಮಾಡಿದರು ಅಂದರೆ ಅಷ್ಟು ಚೆನ್ನಾಗಿ ಮಾಡಿದರು. ಅದಕ್ಕೆ ಎಲ್ಲರೂ ಎದ್ದು ನಿಂತ್ಕೊಂಡು ಕ್ಲ್ಯಾಪ್ಸ್ ಮಾಡಿದ್ರು. ಸೊ ಇಂಡಿಯಾದಲ್ಲಿ ನಮ್ಮ ಆರ್ಮಿ ಅಂದರೆ ಎಲ್ಲರಿಗೂ ಒಂದು ಗೌರವ ಅನ್ನೋದಿದೆ. ಸೊ ಹಾಗಾಗಿ ಎಲ್ಲರೂ ಎದ್ದು ಸೆಲೆಬ್ರೇಟ್ ಮಾಡೋಣ ಅಂತ ಹೇಳಿ ಎಲ್ಲರೂ ಎಬ್ಬರಿಸಿದ್ರು. ಸೊ ಎಲ್ಲರೂ ಎದ್ದು ನಿಂತ್ಕೊಂಡು ಕ್ಲ್ಯಾಪ್ಸ್ ಹೊಡೆದು ಹಾಗೆ ಎಲ್ಲರೂ ನಮಸ್ಕಾರ ಮಾಡಿಕೊಂಡ್ರು. ಸೊ ನಮ್ಮ ಇಂಡಿಯಾ ಆರ್ಮಿಗೆ ಅಷ್ಟು ರೆಸ್ಪೆಕ್ಟ್ ಇದೆ ಅಂತ. ಹಾಗೆ ಮಕ್ಕಳು ಕೂಡ ಅಷ್ಟೇ, ಒಬ್ಬೊಬ್ಬರು ಒಂದೊಂದ್ರ ಬಗ್ಗೆ ತುಂಬಾ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರು. ಪ್ರತಿಯೊಬ್ಬ ಮಕ್ಕಳು ಕೂಡ ಅದರಲ್ಲಿ ಭಾಗವಹಿಸ್ತಾರೆ. ಒಬ್ಬರು ಇಬ್ಬರು ಅಂತಲ್ಲ, ಇಷ್ಟ ಇದ್ದವರು ಕಷ್ಟ ಇದ್ದವರು ಅಂತಲ್ಲ, ಪ್ರತಿಯೊಬ್ಬರು ಮಾಡಿದ್ರು ಬಿಟ್ಟರು ಎಲ್ಲರೂ ಕೂಡ ಮಾಡಬೇಕು. ಆ ರೀತಿ ಮಾಡಿದ್ರು, ತುಂಬಾ ಚೆನ್ನಾಗಿ ಮಾಡಿದ್ರು. ಒಬ್ಬೊಬ್ಬರು ಒಂದೊಂದು ಹಾಡಿಗೆ ಒಬ್ಬೊಬ್ಬರು ಒಂದೊಂದು ರೀತಿ ಅವ್ರ ಗೆಟಪ್ಗಳಾಗಿರ್ಬೋದು, ಅವ್ರಿಗೆ ಬೇಕಾಗಿರೋ ವಸ್ತುಗಳಾಗಿರ್ಬೋದು, ಎಲ್ಲದನ್ನು ನೀಟಾಗಿ ಕ್ರಿಯೇಟ್ ಮಾಡಿದರು. ಸೊ ಮಕ್ಕಳಿಗೆ ಬೇಕಾಗಿರೋ ಡ್ಯಾನ್ಸಿಗೆ ಬೇಕಾಗಿರೋ ಐಟಮ್ಸ್ ಆಗಿರ್ಬೋದು, ಎಲ್ಲದನ್ನು ಅವರೇ ಎಲ್ಲ ಮ್ಯಾನೇಜ್ಮೆಂಟ್ ನೋಡ್ಕೊಳ್ಳುತ್ತೆ. ತುಂಬ ಚೆನ್ನಾಗಿ ಮಾಡಿಸಿದ್ರು ಮಕ್ಕಳಿಗೆ ಡ್ಯಾನ್ಸ್ ಎಲ್ಲ. ತುಂಬ ಚೆನ್ನಾಗಿ ಕೂಡ ಹಾಡಿದ್ರು ನಮಗೆ. ಹಾಗೆ ನಮಗೆ ಹೊಸ್ದಾಗಿ ನಮಗೆ ನಮ್ಮ ಮಕ್ಕಳಿಗೆ ಮ್ಯೂಸಿಕ್ ಕ್ಲಾಸ್ ಅಂತ ಸ್ಟಾರ್ಟ್ ಮಾಡಿದ್ದಾರೆ ನಮ್ಮ ಮಕ್ ನಮ್ಮ ಮಕ್ಕಳು ಹೋಗೋ ಸ್ಕೂಲಲ್ಲಿ ಪಿಯಾನೋ, ಗಿಟಾರು ಈ ಥರ. ಸೊ ಅದನ್ನು ಸ್ವಲ್ಪ ಜನ ಪ್ರಾಕ್ಟೀಸ್ ಮಾಡಿಸಿದ್ದಾರೆ ಅವ್ರಿಗೆ. ಹಾಗೆ ಕೆಲವೊಬ್ಬರು ಒಂದು ಕೆಲವೊಂದು ಕ್ಲಾಸಲ್ಲಿ ಹಾಗೆ ಪೇರೆಂಟ್ಸು ಕೂಡ ಒಂದು ನಾಲ್ಕೈದು ಜನ ಪೇರೆಂಟ್ಸು ಕೂಡ ಡ್ಯಾನ್ಸನ್ನು ಮಾಡೋದಕ್ಕೆ ಹೇಳಿದ್ರಂತೆ. ಸೊ ಹಾಗಾಗಿ ಕೆಲವೊಂದು ಸಾಂಗ್ ಇದೆ ಅಮ್ಮ ಅಂತ ಹೇಳಿ, ಅಮ್ಮ ಅನ್ನೋ ಸಾಂಗಿಗೆ ಕೆಲವು ಅಂದರೆ ಫಾದರ್ ಆ್ಯಂಡ್ ಮದರ್ಸ್ ಸಾಂಗ್ ಇದೆ. ಹಾಗಾಗಿ ಆ ಕೆಲವೊಬ್ಬರು ಪಾ ಮದರ್ಸು ಆ ಟೀಚರ್ಸು ಕೆಲವೊಬ್ಬರು ಸೇರಿಕೊಂಡು ಡ್ಯಾನ್ಸ್ ಮಾಡೋದು ತುಂಬ ಚೆನ್ನಾಗಿತ್ತು ಅದು ಕೂಡ. ಹಾಗೆ ನಮ್ಮ ರೈತರ ಬಗ್ಗೆ ಕೂಡ ಮಾಡಲೇ ಇಲ್ಲ ಅಂದರೆ ಹೇಗೆ ಹೇಳಿ, ರೈತರ ಬಗ್ಗೆ ಕೂಡ ಒಂದು ಸ್ಟೋರಿ ಹೇಳಿಕೊಂಡು ಹಾಗೆ ಒಂದು ಸಾಂಗನ್ನು ಹಾಡಿದ್ರು, ತುಂಬ ಚೆನ್ನಾಗಿತ್ತು. ಹಾಗೆ ನನ್ನ ದೊಡ್ಡ ಮಗ ಈ ಡ್ಯಾನ್ಸ್ ಮಾಡ್ತಿರೋದು. ಸೊ ಈ ಗುಂಪಲ್ಲಿ ನಮ್ಮ ದೊಡ್ಡ ಮಗನೂ ಇದ್ದಾನೆ. ಸೊ ಅವ್ರ ಕಾಸ್ಟ್ಯೂಮು ಡಿಸೈನ್ಸು ಈ ಥರ ತುಂಬ ಚೆನ್ನಾಗಿತ್ತು ಅದು ಕೂಡ. ನಮ್ಮ ಒಂದು ದೇವ್ರ ಸಾಂಗ್ ಅದು ತುಂಬ ಚೆನ್ನಾಗಿ ಬಂತು ಅದು ಕೂಡ. ಸೊ.